ಹೊಸ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಹೋದ ವರ್ಷದಲ್ಲಿ ಇದು ಶುರುವಾಗಿದೆ, mother new born care unit ಅಂತ. ಈಗ ಮಗುಗೆ ಹುಷಾರಿಲ್ದಾಗ they usually separate ಮಾಡ್ತೀವಿ, ಮಗುನ ಕೇರ್ ಮಾಡೋದು, ಬೇಬಿನ ಕೇರ್ ಮಾಡೋದು. ಈಗ ನಾವು ಮಗು ಮತ್ತೆ ತಾಯಿಗೆ ಒಟ್ಟಿಗೆ ಆರೈಕೆ ಕೊಡ್ತೀವಿ. ಸೊ ಅದಕ್ಕೆ ಇದು ಮದರ್ ನ್ಯೂ ಬಾರ್ನ್ ಕೇರ್ unit. ಕರ್ನಾಟಕದಲ್ಲಿ ಗವರ್ಮೆಂಟ್ ಇದರಲ್ಲಿ ಇದು ಫಸ್ಟ್ ಯೂನಿಟ್. ಬೇರೆ ಕಡೆನೂ ಆಗ್ತಾ ಇದೆ, ಆದರೆ ಇದು ಹೊಸ ವಿಷಯ, ಆದ್ರಿಂದ ಇನ್ನು ಎಲ್ಲ ಕಡೆ ಬಂದಿಲ್ಲ. ಇದಕ್ಕೆ ನಾವು ಸೇಂಟ್ ಜಾನ್ಸ್ ಇಂದ ನೆಕ್ಸ್ಟ್ ತ್ರೀ ಇಯರ್ಸ್ ಇಲ್ಲಿ ಟ್ರೈನಿಂಗು ಕೊಡ್ತೀವಿ, ಹೇಗೆ ಮಾಡಬೇಕು ಏನು ಅಂತ ನಾವು ಸಪೋರ್ಟ್ ಮಾಡ್ತೀವಿ. ಇದರಿಂದ ನವಜಾತ ಶಿಶುದ ಮರಣ ಟ್ವೆಂಟಿ ಫೈವ್ ಪರ್ಸೆಂಟಿಂದ ಕಡಿಮೆ ಆಗುತ್ತೆ. ಅದೇ ಮೇನ್ ಬೆನಿಫಿಟ್ ಇದರಿಂದ. ಇನ್ ಅಡಿಷನ್ ಇನ್ಫೆಕ್ಷನ್, ಸೋಂಕು, ಬೇರೆ ತೊಂದರೆಗಳು ನವಜಾತ ಶಿಶುಗೆ ಎಲ್ಲನೂ ಕಡಿಮೆ ಆಗುತ್ತೆ. ಅಮ್ಮಂಗೂ ತುಂಬ ಬೆನಿಫಿಟ್ಸ್ ಇದೆ, ಹಾಲು ಬರೋದಕ್ಕೆ, ಅವರ ಮೆಂಟಲ್ ಸ್ಟೇಟಸ್ ಇಂಪ್ರೂವ್ ಆಗೋದಕ್ಕೆ. ಸೊ ಆಲ್ these are ಇದೆಲ್ಲ ಬೆನಿಫಿಟ್ಸು ಅಮ್ಮಂಗೆ ಮತ್ತೆ ಮಗುಗೆ. Thank you.
ನಿಮ್ಮ ಹೆಸರು ಮೇಡಮ್?
ನಾನು ಆ, ಸುಮನ್ ರಾವ್ ಅಂತ. ನಾನು ಡಿಪಾರ್ಟ್ಮೆಂಟ್ ಆಫ್ ನಿಯೋನೇಟಾಲಜಿದು professor and head in Saint John's Medical College.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಗು ಮತ್ತು ತಾಯಿಗೆ ಆರೈಕೆ ಮಾಡುವಂಥ ಒಂದು ಸ್ಪೆಷಲ್ ವಾರ್ಡನ್ನು ನಾವು ಮಾಡಿದ್ದೀವಿ. ಇಲ್ಲಿ ಮೊದಲು ಏನಾಗ್ತಾ ಇತ್ತು, ಮಗು ಒಂದು ಕಡೆ ಮತ್ತು ತಾಯಿ ಒಂದು ಕಡೆ ಟ್ರೀಟ್ಮೆಂಟ್ ನಡೀತಾ ಇತ್ತು. ಆದರೆ ಇಂಥ ಫೆಸಿಲಿಟಿ ಪ್ರೈವೇಟ್ನಲ್ಲೂ ಸಹ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಸೆಂಟ್ ಜಾನ್ಸ್ ಬಿಟ್ಟರೆ ಇವತ್ತು ನಾವು ನಮ್ಮ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ತಾಯಿ ಮತ್ತು ಮಗು ಇಬ್ಬರು ಒಂದೇ ಕಡೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಈ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಮಾಡಿದ್ದಾರೆ. ಇದು ಕೇವಲ ಇದು ಬಿಗಿನಿಂಗ್. ನೀವು ಏನು ನೋಡ್ತಾ ಇದ್ದೀರಾ ಮೂರು ಬೆಡ್ಗಳು, ಇದು ಕೇವಲ ಬಿಗಿನಿಂಗ್. ಎಂಟೈರ್ ನಮ್ಮ ಈ ಒಂದು ಸಿಸ್ಟಮ್ ಏನಿದೆ ಈ ಫ್ಲೋರಲ್ಲಿ ಎಲ್ಲ ಕಡೆ ಈ ಒಂದು ವ್ಯವಸ್ಥೆಯನ್ನು ಮಾಡೋದಕ್ಕೆ ಈಗಾಗಲೇ ನಾವು ನಮ್ಮ ಬೆಮೆಲ್ ಅವರಿಗೆ ಸಿ ಎಸ್ ಆರಲ್ಲಿ ಫಂಡನ್ನು ಕೇಳಿದ್ದೇವೆ. ಅವ್ರು ಮುಂದೆ ಬಂದಿದ್ದಾರೆ. ಬೆಮೆಲ್ ಅವರು ಸುಮಾರು ಮೂವತ್ತೈದು ಲಕ್ಷದಲ್ಲಿ ಇದಕ್ಕೆ ಬೇಕಾದಂಥ ಎಲ್ಲ ಫೆಸಿಲಿಟಿಯನ್ನು ಮಾಡಿಕೊಡ್ತೀವಿ ಅಂತ ಅಶೂರೆನ್ಸನ್ನು ಕೊಟ್ಟಿದ್ದಾರೆ. ಶಾರ್ಟ್ಲಿ ಆ ಒಂದು ಫೆಸಿಲಿಟಿಯನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಇದು ನಮ್ಮ ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಒಂದು ಏನು ಒಂದು ವಿಶೇಷವಾದಂಥ ಕೊಡುಗೆಯನ್ನು ನಮ್ಮ ಬೆಮೆಲ್ ಅವರು ಸಹ ಕೊಡ್ತಾ ಇದ್ದಾರೆ. ಜೊತೆಗೆ ಈಗ ಏನು ಡಾಕ್ಟ್ರು ತುಂಬ ರಿಸ್ಕ್ ತೆಗೆದುಕೊಂಡು ನಮ್ಮ ಸೆಂಟ್ ಜಾನ್ಸ್ ಅವರ ಸಹಯೋಗದೊಂದಿಗೆ ಇದನ್ನು ಮಾಡಿದ್ದಾರೆ. ಇದು ಉತ್ತಮವಾದಂಥ ಫೆಸಿಲಿಟೀಸನ್ನು ಕ್ರಿಯೇಟ್ ಮಾಡ್ತಾ ಇದೆ. ಸೊ ನೀವಾಗಿ ಈಗಾಗಲೇ ನೋಡಿದ್ದೀರಾ, ಇಲ್ಲಿ ಉತ್ತಮವಾದಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರೋದ್ರಿಂದ, ವ್ಯವಸ್ಥೆ ಇರೋದ್ರಿಂದ ಅತಿ ಹೆಚ್ಚು ಡೆಲಿವರೀಸ್ ಇಲ್ಲಿ ಆಗ್ತಾ ಇದೆ. ಅತಿ ಹೆಚ್ಚು ಮಕ್ಕಳು ಟ್ರೀಟ್ಮೆಂಟ್ಗೆ ಇಲ್ಲಿ ಬರ್ತಾ ಇದ್ದಾರೆ. ಸೊ ಡೆಲಿವರೀಸ್ ಆಗೋದ್ರ ಜೊತೆಗೆ ಸುರಕ್ಷಿತವಾದಂಥ ಒಂದು ಡೆಲಿವರೀಸನ್ನು ಮಾಡೋದರಲ್ಲಿ ಎಸ್ ಎನ್ ಆರ್ ಆಸ್ಪತ್ರೆ ಇವತ್ತು ಪ್ರಸಿದ್ಧಿಯಾಗಿದೆ. ಸೊ ಹೀಗೆ ನಾವು ಮುಂದಿನ ದಿನಗಳಲ್ಲಿ ಇಲ್ಲಿ ಉತ್ತಮವಾದಂಥ ಒಂದು ಆರೋಗ್ಯಕರವಾದಂಥ ವಾತಾವರಣ ಮತ್ತು ಉತ್ತಮವಾದಂಥ ಟ್ರೀಟ್ಮೆಂಟ್ ನೀಡುವುದರಲ್ಲಿ ನಮ್ಮ ಎಸ್ ಎನ್ ಆರ್ ಮುಂದೆ ಬರುತ್ತೆ. ಇದು ನಮಗೆ ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಒಂದು ಗರಿಮೆ ಅಂತ ಹೇಳ್ಬೋದು. So I wish you all the best for S N R hospital.
Sir sir doctors ಸರ್, ಡಾಕ್ಟರ್ಸ್ ಫೆಸಿಲಿಟಿ ಇದೆಯಾ ಸರ್ ನಮಗೆ?
ಈಗ ಏನು ಡಾಕ್ಟರ್ಸ್ ಇದ್ದಾರೆ ಅವ್ರಿಗೆ ಈ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇತ್ತು. ಡಾಕ್ಟರ್ಸ್ ಇದ್ದಾರೆ, ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ. ಈ ಇನ್ಫ್ರಾಸ್ಟ್ರಕ್ಚರನ್ನು ಇವತ್ತು ನಮ್ಮ ಸೆಂಟ್ ಜಾನ್ಸ್ ಹಾಸ್ಪಿಟ್ಲ್ ಅವರು ಬಿಗಿನ್ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಇದನ್ನು ಬೆಳೆಸ್ತೀವಿ.
ಸರ್, ಕೋಲಾರ ಜಿಲ್ಲೆಗೆ ಎಷ್ಟು ಅವಶ್ಯಕತೆ ಇದೆ ಸರ್?
ಅವಶ್ಯಕತೆ ಎಷ್ಟು ಬೇಕಾದರೂ ಇರುತ್ತೆ, ಬೇಕಾಗುತ್ತೆ. ಆದರೆ ನಮ್ಮ ಹತ್ರ ಇರುವಂಥ ರಿಸೋರ್ಸಲ್ಲಿ ನಾವು ಈಗ ಏನು ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಹೋಗ್ತಾ ಇರಬೇಕು.
ಅಲ್ಲ, ಯಾಕಂದರೆ ರೆಫರೆನ್ಸ್.
ಈಗೇನು ನಮ್ಮ ಹತ್ರ ಇದೆ, ಸೊ ಸುಮಾರು ನೂರು ನೂರೈವತ್ತು ಮಕ್ಕಳಿಗೆ ಬೇಕಾಗುತ್ತೆ. ಈಗ ನಾವು ಇಲ್ಲಿ ಮಿನಿಮಮ್ ಒಂದು ಐವತ್ತರಿಂದ ಅರವತ್ತು ಮಕ್ಕಳಿಗೆ ಪ್ರಾರಂಭ.